ಎಲ್ರಿಗೂ ನಮಸ್ಕಾರ. ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಅಲ್ಲಮ್ಮ ಪ್ರಭುಲಿಂಗೇಶ್ವರ ದೇವಸ್ಥಾನದ ಹತ್ರ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದೊಂದು ಜಾತ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ ಜಾತ್ರೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಇದು ಕೊನೆಯದಾಗಿ ನಡೀತಾ ಇರೋದು, ಅಂದರೆ ಇವತ್ತು ಲಾಸ್ಟ್ ದಿನ ಇಲ್ಲಿ ರೈತರು ಇರೋದು. ಈ ಜಾತ್ರೆ ಎಲ್ಲಿ ಬರ್ತಪ್ಪ ಅಂತಂದರೆ ಗೂಗಲಲ್ಲಿದೆ ಈ ಜಾತ್ರೆ. ತಾಲೂಕು ಬಂದು ದೇವದುರ್ಗ, ಜಿಲ್ಲಾ ರಾಯಚೂರು, ಊರ ಹೆಸರು ಬಂದು ಗೂಗಲ್ ಅಂತ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ನೋಡೋಣ ಬನ್ನಿ, ರೈತರ ಹತ್ರ ಹೋಗೋಣ, ಮಾತಾಡ್ಸೋಣ. ಪ್ರತಿಯೊಬ್ಬರನ್ನು ಮಾತಾಡಿಸ್ತಾ ಯಾವ ಯಾವತ್ತು ಯಾವ್ಯಾವ ರೇಟಲ್ಲಿದ್ದಾವೆ ಪ್ರತಿಯೊಂದನ್ನು ಕೇಳ್ತಾ ಹೋಗೋಣ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋ ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ನಿಂಗಪ್ಪನ್ ರೀ.
ನಿಂಗಪ್ಪ ರೀ. ಯಾವ ವರ್ಷ ಜಾತ್ರೆಗೆ ಬಂದಿರಿ?
ಗೂಗಲ್ ರೀ.
ಗೂಗಲ್ ಜಾತ್ರೆ ಬಂದಿರಿ. ಈ ಜೋಡಿ ಎಷ್ಟು ಹೇಳಿರಿ?
ಒಂದು ಎಪ್ಪತ್ತೈದು ರೀ.
ಒಂದು ಎಪ್ಪತ್ತೈದು ಹೇಳಿರಿ. ಹ್ಞೂ ನೀವಂದ್ರೆ ವ್ಯಾಪಾರ ಮಾಡ್ತೀರೇನು ರೀ?
ವ್ಯಾಪಾರ ಮಾಡ್ತೀವಿ.
ಎಷ್ಟೆಷ್ಟು ಅಲ್ಲಿ ಅದಾವ ಯಜಮಾನ್ರಿ ಇವು?
ಕಡಿಯಲಿಕ್ಕೆ ಬಂದವ್ರಿ.
ಕಡೆಯಲ್ಲಿ ಬಂದವ. ಏ ಎಷ್ಟು ಜೋಡಿ ತಂದಿರಿ?
ಎಂಟು ಹತ್ತು ತಂದಿರಿ.
ಎಂಟು ರೀ? ಹತ್ತು ಜೋಡಿ. ಹ್ಞೂ ಆರು ಆಗಲೇ ಸೇಲ್ ಮಾಡಿರಿ.
ನಾ ಆರು ಹೋಗ್ಯವ್ರಿ ಇಲ್ಲಿ. ಆರು ವ್ಯಾಪಾರ ಆಗ್ಯಾವ್ರಿ ನಾನು.
ಹಾಂ, ಅವು ಮುಂದಿನ ಒಂದು ಸ್ವಲ್ಪ ತೋರಿಸ್ಬಾರ್ದು.
ಅವನ್ನ ತೋರಿಸ್ತೀನಿ ಸರ್.
ಇವು ಹೆಂಗೆ ಜೋಡಿ ಹೇಳ್ರಿ ಯಜಮಾನ್ರೆ?
ಇವು ಒಂದು ಅರವತ್ತು ರೀ.
ಒಂದು ಅರವತ್ತು ಹೇಳ್ರಿ. ಹ್ಞೂ ಇವು ಎಷ್ಟೆಷ್ಟು ಅಲ್ಲಿ ಅದಾವ ರೀ?
ಇವನೇ ಅಲ್ರಿ ಮುಗಿಸ್ರಿ ಕಡಿಯಲಿಕ್ಕೆ ಬಂದ.
ಕಡೆಯಲ್ಲಿ ಬಂದವ. ಹ್ಞೂ ಇವು ಯಾವ ಜಾತಿ ರೀ ಯಜಮಾನ್ರಿ?
ಕೊಂಬೇರಿ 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 ಅಂತಾರೆ ರೀ ಇವಕ್ಕೆ.
ಕೊಂಬೆ ರೀ. ಹಾಂ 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 ಯಾವ ರೀ?
ಈ ಕಡೆ ಉಳಿಸ್ಬಿಡ್ರಿ ನಂದು. ಉಳಿಸ್ಬಿಡ್ರಿ ಲಕ್ಷ್ಮಣ ನಾಯ್ಕನೂರು
ಹಾಂ ಹಾಂ ಹ್ಞೂ ಹ್ಞೂ ಈ ಇವು ರೀ ಎಷ್ಟು ಹೇಳಿರಿ ಇವು ಜೋಡಿ?
ಉಳಿಸ್ಬಿಡ್ರಿ ಚೆನ್ನಾ ರೆಡ್ಡಿ. ಅವನು ನಾನೇ ರೀ. ಅವು ಒಂದು ಮೂವತ್ತು ಇಪ್ಪತ್ತೈದು.
ಒಂದು ಇಪ್ಪತ್ತೇಳು ರೀ ಇವನ್ನ.
ಒಂದು ಇಪ್ಪತ್ತೈದು ರೀ.
ಇವು ಕಡೆ ಎಲ್ಲ ಮಾಡ್ಯಾವ್ರಿ.
ಹಾಂ, ಇವನು ಮುಗಿಸ್ರಿ ಎಲ್ಲ.
ಹಾಂ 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 ಎಷ್ಟು ದಿನ ಆತ್ರಿ ಯಜಮಾನ್ರಿ ಬಂದು ಸಂತಿಗೆ?
ನಾಲ್ಕೈದು ದಿವಸ ಆಯ್ತು ರೀ.
ನಾಲ್ಕೈದು ದಿವಸ ಆಗೈತಲ್ಲ ರೀ. ಹ್ಞೂ ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ರೀ?
ನಾವು ಭೀಮರಾಜ್
ಭೀಮರಾಯ್ ಪೂಜಾರಿ. ಹ್ಞೂ ಎಷ್ಟು ಎತ್ತು ಎಷ್ಟು ಹೇಳಿರಿ?
ಎತ್ತು ಎಂಬತ್ತೈದು ಹೇಳಿರಿ.
ಎಂಬತ್ತೈದು ಹೇಳಿ. ಎಷ್ಟು ಅಲ್ಲಿ ಐತ್ರಿ?
ಏನು ರೀ?
ಎಷ್ಟು ಅಲ್ಲಿ ಐತ್ರಿ ಇದು?
ಇದು ಆರಲ್ಲಿ ಆದ್ರಿ ಇದು.
ಆರಲ್ಲಿ ಮೂ ಕಡೆಯಲ್ಲಿ ಮುಗಿದಾವೆ.
ಕಡೆಲ್ಲ ಆಗೈತೆ ಆಗಲೇ.
ಕಡೆಯಲ್ಲಿ ಅದಾವ, ಅಲ್ಲ ಮುಗ್ದಾವ್ರಿ, ಕಡೆಯಲ್ಲ ಲಾಸ್ಟ್ ಹತ್ತು ಯವನ ಕುಡಿಯಂಗ.
ಹ್ಞೂ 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 ಇದು ಜಾತ್ರೆ ಯಾವ ಜಾತ್ರೆ ಇದು?
ಗೂಗಲ್ ಜಾತ್ರೆ ಅಂತ ಹೇಳಿ.
ಗೂಗಲ್ ಜಾತ್ರೆ.
ಗೂಗಲ್ ಜಾತ್ರೆ. ಎಷ್ಟು ದಿನ ಆತ್ರಿ ನೀವು ಇಲ್ಲಿ ಬಂದು?
ಇಲ್ಲಿ ಬಂದು ನಾಲ್ಕು ದಿನ ಆಯ್ತು ನಾವು.
ವ್ಯಾಪಾರ ಮಾಡ್ತೀರೇನು ರೀ?
ಏ ಇಲ್ರಿ, ನಾವು ರೈತರು, ನಾವು ರೈತರು ನಾವು ಹೊಲ.
ಹಾಂ, ರೈತರ. ಇದು ಒಂದ ಒಂಟೇನು ರೀ ಇದು?
ಹಾಂ, ಹೊಂಟ್ರಿ.
ಎಷ್ಟು ಹೇಳಿರಿ ಅಂದ್ರೆ ಹೇಳ್ರಿ ರೇಟ್?
ಎಂಬತ್ತೈದು ಹೇಳಿದ್ರಿ.
ಎಂಬತ್ತೈದು ಹೇಳಿರಿ. ಹಾಂ, ಇವು ರೀ?
ಇವು ಒಂದು ನಲ್ವತ್ತು ಇವು.
ಅವು ಒಂದು ನಲವತ್ತು ಹೇಳಿದ್ರಿ.
ಒಂದು ನಲ್ವತ್ತು ಹೇಳಿರಿ.
ಹಾ, ಒಂದು ನಲ್ವತ್ತು ರೀ.
ಹ್ಞೂ ಹ್ಞೂ ಅಂದಾಜು ಬಿಡೋದು ಎಷ್ಟು ಅಣ್ಣ ಇದನ್ನ?
ಬಿಡೋದು ಒಂದು ಮೂವತ್ತಾರು ಬಿಡ್ತೀವಿ ರೀ.
ಬಿಡೋದು ನೋಡ್ರಿ, ಒಂದು ಮೂವತ್ತಾರು
ಒಂದು ಮೂವತ್ತಾರು.
ಒಂದು ಮೂವತ್ತಾರು ಬಿಡ್ತೀರಿ.
ಒಂದು ಮೂವತ್ತಾರು.
ಹ್ಞೂ ಇವು ಕಡೆಯಲ್ಲಿ ಮಾಡ್ಯಾವಣ್ಣ?
ಇಲ್ರಿ, ಆರಾರಲ್ಲಿ ಅವು,
ಇದು ಆರಲ್ಲಿ ಅವ್ರಿ.
ಆರಲ್ಲಿ ಅದಾವ.
ಆರಲ್ಲಿ ಅವು.
ಹ್ಞೂ ಗಳದಾಗ ಹೆಂಗೆಲ್ಲ ಬೇಸತ್ತಲ್ಲ ಅಣ್ಣ?
ಗಳೆ ಎಲ್ಲೇನ ಕಟ್ಕೊಡ್ರಿ, ಬಂಡೆನ ಕಟ್ರಿ, ಗಳೆನ ಕಟ್ರಿ, ಎಲ್ಲೇನ ಹೊಡ್ರಿ.
ಏ ಗಳೆ ಗಳೆ ಗಿಳೆ ಕಟ್ಟಿ ಏನ ಕಟ್ಟಿ ಒಯ್ದು ರೈತರ
ಇವು ರೈತರು ಎತ್ತಿವು, ಎಲ್ಲೇನ ಹೊಡ್ರಿ ಇವು.
ಹಾಂ
ಎಲ್ಲೇನ ಏನ ಗಳನ ಹಿರಿಯವಲ್ಲ, ಒದೆಯವಲ್ಲ, ಇನ್ನೊಂದಲ್ಲ.
ಯಾವಾಗನ ಹೊಡ್ರಿ, ಹೆಂಗಾರ ಬಿಡ್ರಿ ಇವು.
ಹಾಂ
ಕೂಸಿದ್ದಂಗೆ ಹೆಣ್ಮಕ್ಳು ಹಿಡ್ಕೊಂಡವ್ರು ಮತ್ತೆ
ಚಲೋ ಅಣ್ಣ. ಇದ್ರದ್ದು ಇವ ಜೋ ಒಂಟೆ ಐತಲ್ಲ ಅಣ್ಣ, ಜೋಡಿ ಇದ್ದಿಲ್ಲ ಅಣ್ಣ ಇದ್ರದ್ದು?
ನೋಡಿ, ಅದು ಜವರ್ ಹತ್ರ ಮನ್ಯಾಗ ಅದು ಒಂದು ಒಯ್ದಿಗೆ ಅದು ಒಂಟಿಗೆ ತೊಂದರೆ ಯಾರು
ಹಾಂ ಹಾಂ ನಿಮ್ಮ ನಂಬರ್ ಏನಾರ ಐತೆ ಅಣ್ಣ? ಹ್ಞೂ ನಂಬರ್ ಹೇಳಣ್ಣ.
ಆಯ್ತು, ಊರಿಗೆ ಹೋಗ್ತಾವ್ರಿ. ಆಯ್ತು.
ಏಳು ನಾಲ್ಕು ರೀ ಎಂಟು ಮೂರು ಒಂಬತ್ತು ಜೀರೋ ಐದು ಮೂರು ಜೀರೋ ಆರು.
ಹಾಂ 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 ಹ್ಞೂ ಹಾಂ thanks ಅಣ್ಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸರ್ದಾರ್.
ಸರ್ದಾರ್. ಯಾವ ಊರಣ್ಣ?
ಆಮೇಲೆ ಕೋತಿಗುಡ್ಡ.
ಕೋತಿಗುಡ್ಡ. ನೀವು ವ್ಯಾಪಾರ ಮಾಡ್ತೀರಣ್ಣ ಏನು ರೈತರಣ್ಣ?
ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಿ. ಹ್ಞೂ ಈಗ ಇಲ್ಲಿ ಈ ಜಾತ್ರೆಗೆ ಎಷ್ಟು ತಂದಿರಿ ಅಣ್ಣ ಎತ್ತು?
ನಾಲ್ಕು ತಂದಿದ್ವಿ ಅಣ್ಣ.
ನಾಲ್ಕು ತಂದು ಸೇಲ್ ಮಾಡಿರಿ ಅಣ್ಣ?
ಎರಡು ಹೋಗ್ಯಾವಣ್ಣ.
ಹ್ಞೂ ಇವು ಎಷ್ಟು ಹೇಳಿರಿ ಅಣ್ಣ ರೇಟ್?
ಇವು ಒಂದು ಹೇಳಿದಣ್ಣ.
ಒಂದು ಹೇಳಿರಿ. ಅಂದಾಜು ಬಿಡೋದಣ್ಣ?
ತೊಂಬತ್ತು ತೊಂಬತ್ತೈದು ಬಿಟ್ಬಿಟ್ಟು.
ತೊಂಬತ್ತೊಂಬತ್ತಾರು ಬಿಡ್ತೀರಿ. ಎಷ್ಟೆಷ್ಟಲ್ಲಿ ಅದಾವ ನೀವು?
ನಾಲ್ಕಲ್ಲಿ ಅದ, ಆರಲ್ಲಿ ಅದ.
ನಾಲ್ಕಲ್ಲಿ ಆರಲ್ಲಿ. ಹ್ಞೂ ಚೆನ್ನಾಗದವಣ್ಣ ಎತ್ತು.
ಹ್ಞೂ.
ನಿಮ್ಮ ಫೋನ್ ನಂಬರ್ ಏನಾರ ಐತೆ ಅಣ್ಣ?
ಫೋನ್ ನಂಬರ್ ಐತಣ್ಣ, ಅದ್ರಾಗ ಅಲ್ಲೇ ಐತಿ.
ಹಾಂ ಇರಲಿ ಬಿಡೋಣ. ಇವು ಎರಡು ಅಣ್ಣ. ಅಪ್ಪಿ ನಮಸ್ಕಾರ, ನಿಮ್ಮ ಹೆಸರಪ್ಪಿ?
ನಮಸ್ಕಾರ ಅಣ್ಣ. ಧನ್ಸಿಂಗ್ ಅಣ್ಣ.
ಜನ್ಸಿಂಗ?
ಧನ್ಸಿಂಗ್ ಧನ್ಸಿಂಗ್
ಧನ್ಸಿಂಗ್. ಹ್ಞೂ ಯಾವ ಊರವ್ರೆ?
ವಡಿಗೇರಿ ಅಣ್ಣ.
ವಡಿಗೇರಿ. ಹ್ಞೂ ಎಷ್ಟು ತಂದ್ರಪ್ಪಿ ಜಾತ್ರೆಗೆ ಎತ್ತು?
ನಾಲ್ಕು ತಂದಿದ್ದೀವಿ ಅಣ್ಣ.
ನಾಲ್ಕು ತಂದ್ರಿ. ಈಗ ಎಷ್ಟು ಅದಾವ?
ಈಗ ಎರಡು ಹೋದಾವ, ಎರಡು ಹೋಗ್ಯಾವ.
ಎರಡು ಎರಡು ಮಾರಿ ಎರಡು. ಹ್ಞೂ ಇವು ಯಾವ ಜಾತಿ ಅಪ್ಪಿ ಎತ್ತು ಇವು?
ಕಂಬೇರಿ ಜಾತಿ ಅಣ್ಣ.
ಯಾವುವು?
ಕಂಬೇರಿ ಕಂಬೇರಿ.
ಕಂಬೇರಿ.
ಹಾಂ,
ಹ್ಞೂ ಎಷ್ಟು ಹೇಳಿರಿ ರೇಟ್ ಇವನ್ನ?
ಒಂದು ಐವತ್ತೇಳು.
ಒಂದು ಐವತ್ತು ಹೇಳಿರಿ.
ಹಾಂ, ಅಂದಾಜು ಬಿಡು ಒಂದು ಮೂವತ್ತು.
ಹ್ಞೂ ಅಂದಾಜು ಬಿಡೋದು? ಹ್ಞೂ ಎಷ್ಟೆಷ್ಟಲ್ಲಿ ಅದಾವ ಇವು?
ಆರರಲ್ಲಿ ಅವ.
ಆರಾರು ಎಲ್ಲಿ ಅದಾವ ಇವು? ಅಂದ್ರೆ ಗಳಕ್ಕೆಲ್ಲ ಹೋಕವ?
ಏ ಓದ್ತಾವ.
ಗಳಕ್ಕೆಲ್ಲ ಹೋಕವ.
ಹಾಂ
ಹ್ಞೂ ನಿಂದು ಫೋನ್ ನಂಬರ್ ಏನಾರ ಐತೆನಪ್ಪ ನಿಂದು?
ಹಾಂ ಹಾಂ seven zero double two double six five four nine two.
ಫೋನ್ ನಂಬರ್ ಏನಾರ ಐತೆ ಹೇಳಪ್ಪ ಇದ್ರೆ. ಹಾಂ ಹಾಂ ಹ್ಞೂ thanks ಅಪ್ಪಿ.
ಏ ಓಚೆ ಮೇಲೆ ಬರ್ತವಾ ಇಲ್ಲ ತದ ಆತದವ ಹೋಗಿಲ್ಲ ಓಚೆ ಮೇಲೆ.
ಭಾಳ ಆಸೆ. ಹೌದು, ನಾಲ್ಕು ಮನೆ ಮುಂದೆ ಇರ್ಬೇಕು ಕಡೆ ಮಗ ಆಗಿತ್ತು. ಏ ಒಂದೇ ಕಮ್ಮಾರ ತಳಗಾಗಲ್ಲ ಇವು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವೀರೇಶ್.
ವೀರೇಶ್. ಹಾಂ, ಎತ್ತ ನಿಮ್ಮ ಅಣ್ಣ?
ನಮ್ಮ
ಹ್ಞೂ, ಎಷ್ಟೆಷ್ಟಲ್ಲಿ ಅದಾವ ನೀವು?
ಇವು ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲಿ ಅದಾವ. ಎಷ್ಟು ಹೇಳಿರಿ ಅಣ್ಣ ರೇಟ್?
ಒಂದು ಅರವತ್ತೇಳು.
ಒಂದು ಅರವತ್ತೆರಡು. ಅಂದಾಜು ಬಿಡೋದಣ್ಣ?
ಅಂದಾಜು ನಲವತ್ತು ಬಂದರೆ ಬಿಡ್ತೀವಿ.
ಹಾಂ, ಒಂದು ನಲ್ವತ್ತು ಅಂದ್ರೆ. ಹ್ಞೂ, ಯಾವ ಊರಣ್ಣ ನಿಮ್ಮದು?
ನಮ್ದು ಮಾನ್ವಿ.
ಮಾನ್ವಿ. ಹ್ಞೂ, ನಿಮ್ಮ ನಂಬರ್ ಏನಾರ ಐತಣ್ಣ?
ಆಯ್ತಣ್ಣ.
ಇದ್ರೆ?
ಎಂಟು ಏಳು ಒಂಬತ್ತು ಎರಡು ಮೂರು ಐದು ಮೂರು ಜೀರೋ ನಾಲ್ಕು ಐದು.
ಹಾಂ ಹಾಂ ಹ್ಞೂ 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 ಯಾವ ಜಾತಿ ಅಣ್ಣ ಎತ್ತಿವು?
ಇವ ಮೈಸೂರು ಕಿಲ್ಲ.
ಮೈಸೂರು ಕಿಲ್ಲ. ಹ್ಞೂ, ಇವು ಅಣ್ಣ ಇವು ಎಷ್ಟು ಹೇಳಿರಿ ಅಣ್ಣ?
ಇವ ಇವು ಒಂದು ಅರವತ್ತೈದು.
ಒಂದು ಅರವತ್ತೈದು ಹೇಳಿರಿ. ಹ್ಞೂ, ಇವು ಯಾವ ಜಾತಿ ಎತ್ತಣ್ಣ?
ಇವು ಮೂಡ್ಲ.
ಮೂಡ್ಲ. ಹ್ಞೂ ಹ್ಞೂ ಅದು ಒಂಟಿ ಅಣ್ಣ ಅದು?
ಅದು ಒಂದು.
ಹ್ಞೂ, ಅಂದರೆ ನೀವು ವ್ಯಾಪಾರ ಮಾಡ್ತೀರಾ ಅಣ್ಣ? ಹ್ಞೂ, ಎಷ್ಟು ಎಷ್ಟು ತಂದಿದ್ದೀರಿ ಯಜಮಾನ್ರಿಗೆ?
ಇಲ್ಲಿ ಹತ್ತು
ಹತ್ತು ಜೊತೆ ತಗೊಂಬಂದ್ರಿ. ಹ್ಞೂ, thanks ಅಣ್ಣ. ಹ್ಞೂ
ಇದ್ರಾಗ ಹಿಂಗೆ ಹಾಕಿ ನಿಂಗೆ ತಿನ್ಬೇಕು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸ್ರಣ್ಣ?
ನಮಸ್ಕಾರ. ಮರ್ಲಿಂಗ.
ಮರ್ಲಿಂಗ. ಹ್ಞೂ, ಯಾವ ಊರಣ್ಣ?
ನಾವು ಕೋಳೂರು.
ಕೋಳೂರು. ಹ್ಞೂ, ಇಲ್ಲೇ
ಇದೇ ಇದು ಗೊಬ್ಬರ ಪಕ್ಕ.
ಒಬ್ಬರು ಪಕ್ಕಿ. ಈಗ ಯಾವ ಊರು ಜಾತ್ರೆಗೆ ಬಂದಿರಿ ಅಣ್ಣ?
ನಾವು ಗೂಗಲ್ ಜಾತ್ರೆಗೆ ಬಂದ್ವಿ.
ಗೂಗಲ್ ಜಾತ್ರೆಗೆ ಬಂದಿರಿ. ಇಲ್ಲಿ ಏನು ನೀವೇನು ಮಾರಾಟ ಮಾಡಕ್ಕೆ ಬಂದಿರಿ ಅಣ್ಣ ಏನು?
ಇಲ್ಲ ಅಣ್ಣ, ನಾವು ರೈತರು.
ರೈತ್ರೆ. ಎತ್ತು ತಗನಕ್ಕೆ ಬಂದಿರಿ?
ಗಳೆ ಹೊಡ್ಯಾಕ. ಹಾಂ.
ತಗನಕ್ಕೆ ಬಂದಿರಿ ಅಣ್ಣ ಎತ್ತ?
ಹಾಂ, ತಗೋಕ್ ಬಂದ್ವಿ.
ಹ್ಞೂ, ತಗೊಂಡ್ರಿ ಅಣ್ಣ ಇವಾಗ?
ಹಾಂ, ತಗೊಂಡು.
ಇವ ಎತ್ತಣ್ಣ ನಿಮ್ಗೆ ಎಷ್ಟು ಬಿದ್ದವಣ್ಣ ಇವು?
ಹಾಂ, ಇವತ್ತು. ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಬಿದ್ದಾವಣ್ಣ ಇವು.
ಹ್ಞೂ.
ಹ್ಞೂ, ಎಷ್ಟೆಷ್ಟಲ್ಲಿ ಅದಾವಣ್ಣ?
ಎಷ್ಟೆಷ್ಟು?
ಒಂದ್ ಆರಲ್ಲಿ ಆದಣ, ಒಂದ್ ಕಡೆಯಲ್ಲಿ ಆದ.
ಆರು ಒಂದು ಕಡೆಯಲ್ಲಿ.
ಒಂದು ಆರಲ್ಲಿ ಒಂದು ಕಡೆಯಲ್ಲಿ. ಹ್ಞೂ, ಅಂದ್ರೆ ನಿಮ್ಗೆ ಏನು ಚೆನ್ನಾಗಿ ಬಿದ್ದಂಗೆ ಆಯ್ತಣ್ಣ ಎತ್ತ?
ಹ್ಞೂ, ಎಷ್ಟಾಗ್ಯಾವ?
ಇಷ್ಟ ಆಗಿ ಇಷ್ಟ ಆಗ್ಯಾವ? ಹ್ಞೂ, ಅಪ್ಪಿ ನಿನ್ನ ಫೋನ್ ನಂಬರ್ ಹೇಳು.
ನನ್ನ ನಂಬರ್ ಅಣ್ಣ
ಅಣ್ಣ, ನಂದು ಹೊಡ್ಕಣ, ಇವಂದೆಲ್ಲ ಕಟ್ಟ.
ಹ್ಞೂ
ಹೇಳ.
Nine six zero six nine four nine seven one five.
ಹಾಂ ಹಾಂ ಹ್ಞೂ ಹ್ಞೂ, thanks
ಹಾಂ, ಮಾತಾಡೋದು ಬರ್ಲಿಕ್ಕೆ.
ಅಣ್ಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರವಿಚಂದ್ರ.
ಹಾಂ, ಯಾವ ಊರಣ್ಣ?
ಸಂಗವಾರ.
ಸಂಗೋರ. ಇದು ಒಂಟಿ ತಂದಿರಿ ಅಣ್ಣ?
ಒಂಟಿ ತಂದೀವಿ.
ಹ್ಞೂ, ಎಷ್ಟು ಹೇಳಿರಿ ಅಣ್ಣ ಈಗ ಇದು?
ನಾವು ನಲವತ್ತು ಐವತ್ತು ಹೇಳಿವಣ್ಣ, ಅವರು ಮೂವತ್ತೆಂಟಕ್ಕೆ ಕೇಳ್ತಾ ಇದ್ದಾರೆ.
ಐವತ್ತು ಹೇಳಿರಿ.
ಬೆಲೆ ಇಲ್ಲ ಅಂತ ಹೇಳಿ ನಾವು ಮನೆಗೆ ಹೊಡ್ತಾ ಹೊಡ್ಕೊಂಡು ಹೋಗ್ತಾ ಹೊಡ್ಕೊಂಡು
ಮೂವತ್ತೆಂಟಕ್ಕೆ ಈಗ ಹೊಡ್ಕೊಂಡು ಹೊಂಟಿರಿ. ಹ್ಞೂ, ಎಷ್ಟು ತಂದಿದ್ರಿ ಅಣ್ಣ?
ಒಂದೇ ಎತ್ತ ತಂದ್ವಿ.
ಒಂದೇ ಎತ್ತು ತಂದಿದ್ರಿ. ಅಂದ್ರೆ ವ್ಯಾಪಾರ ಮಾಡ್ತೀರಾ ಅಣ್ಣ?
ವ್ಯಾಪಾರ ಇಲ್ರಿ ನಾವು ರೈತ್ರಿ.
ಹಾಂ, ರೈತ್ರೆ? ಹಾಂ, ಒಳ್ಳೇದು ಒಳ್ಳೇದು. Thanks ಅಣ್ಣ. ನಿಮ್ಮ ನಂಬರ್ ಏನಾರ ಐತೆ ಅಣ್ಣ?
ನಮ್ಮ ನಂಬರ್ ಇದೆ
ಇದ್ರೆ ಹೇಳಣ್ಣ, ಯಾರು ರೈತರು ಇದ್ರೆ ಹಚ್ತಾರೆ ಅಷ್ಟೆ.
eight nine five one two seven zero three five.
ಹ್ಞೂ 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 thanks ಅಣ್ಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರಪ್ಪ. ನಮ್ಮ ಹೆಸರು ಹುಸೇನ್ ಅಂತ.
ಹುಸೇನ್ ಅಂತ. ಹ್ಞೂ, ಯಾವ ಊರಣ್ಣ?
ದೇಶ ಕ್ಯಾಂಪ್ ರೀ ನಮ್ಮದು.
ದೇಶ ಕ್ಯಾಂಪ್.
ಹಾಂ, ವ್ಯಾಪಾರ ಮಾಡ್ತಾರೆ, ಎತ್ತುಗಳು ವ್ಯಾಪಾರ ಮಾಡ್ತೀವಿ.
ಅಂದರೆ ಈ ವ್ಯಾಪಾರ ಮಾಡ್ತೀರಾ ಅಣ್ಣ? ಈ ಜೋಡಿ ಎಷ್ಟು ಹೇಳಿರಿ ಅಣ್ಣ ಇದು?
ಇವು ಎರಡು ಇಪ್ಪತ್ತು ಹೇಳ್ತಾನೆ ಸರ್.
ಎರಡು ಇಪ್ಪತ್ತು ಹೇಳ್ತೀರಿ.
ಎರಡು ಎರಡಲ್ಲ ಅವು.
ಎರಡು ಎರಡಲ್ಲ ಅಣ್ಣ?
ಹೌದು.
ಹ್ಞೂ ಹ್ಞೂ
ಹ್ಞೂ, ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ.
ಹ್ಞೂ ಇವು ಯಾವ ಜಾತಿ ರೀ ಯಜಮಾನ್ರೆ ಎತ್ತು?
ಇದು ಹಳ್ಳಿಕಾರ ಟೈಪ್ ಬರ್ತಾರೆ, ಮೈಸೂರು ಕಿಲ್ಲಾರಿ ಅಂತಾರೆ ರೀ ಜಾಸ್ತಿ.
ಹಾಂ ಹಾಂ, ಮೈಸೂರು ಕಿಲ್ಲಾರಿ.
ಏನು ರೀ? ಹಾಂ, ಮೈಸೂರು ಕಿಲ್ಲಾರಿ.
ಹ್ಞೂ ಹ್ಞೂ ಅಂದರೆ ಅಷ್ಟು ಡಿಮ್ಯಾಂಡ್ ಐತೆ ಅಣ್ಣ?
ಹ್ಞೂ,
ಎರಡು ಎರಡು ಲಕ್ಷ ಹೇಳಕತ್ರಿ ಅಣ್ಣ.
ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೇನೆ ರೀ.
ಹಾಂ ಹಾಂ ಹಾಂ, ಅಂದಾಜು ಬಿಡೋದು?
ಹೇಳ್ದಷ್ಟು ಏನು ಕೊಡಲ್ಲ ರೀ. ಅಂದಾಜು ಒಂದು ಒಂದು ಐವತ್ತು ಒಂದು ಅರವತ್ತು ಬಂದ್ರೆ ಕೊಟ್ಟು ಬಿಡ್ತೀವಿ.
ಹಾಂ ಹಾಂ.
ಏನು ರೀ?
ಈ ಈ ಜಾತ್ರೆ ಎಷ್ಟು ತಂದಿರಿ ಅಣ್ಣ?
ಈ ಜಾತ್ರೆಗೆ ಒಂಬತ್ತು ಜೊತೆ ಮೈ ಒಂಬತ್ತು ಜೊತೆ ಮಾರಿರಿ.
ಒಂಬತ್ತು ಜೊತೆ ಬಂದಿರಿ. ಈ ಮಾರಿರಿ? ಹ್ಞೂ ಚಲೋ ಮರ ಮಾರ್ಯಾವಣ್ಣ?
ಒಂದು ಹನ್ನೊಂದು ಎತ್ತು ಮಾರಿವ್ರಿ.
ಹಾಂ ಹಾಂ ಹಾಂ.
ಇನ್ನು ಒಂದು ಎರಡು ನಾಲ್ಕು ಆರು ಎಂಟು ಉಳ್ದಾವ್ರಿ. ಇನ್ನು ಒಂದು ಕಾಟಿ ಬೈ ಕಡ್ಲಿ ಬೈ ಐತೆ.
ಹ್ಞೂ ಸ್ವಲ್ಪ ಆ ಎತ್ತಿನ ಸ್ವಲ್ಪ ಹೇಳಂತ ಬಾಣ ಹಂಗೆ, ಸ್ವಲ್ಪ ಮುಂದೆ ಬಾಣ ಹಂಗೆ, ಅದೊಂದು ಸ್ವಲ್ಪ ಮುಂದೆ.
ಏನು ರೀ? ಹಾಂ, ಅರವತ್ತು ಸಾವಿರ ಕೊಟ್ಟಿರಿ ಇದ್ರ ಜೋಡಿ ಒಂದು.
ಹ್ಞೂ ಇದ್ರ ಜೋಡಿ ಇತ್ತಣ್ಣ ಒಂದು ಅರ ಇದು ಈ ಇದನ್ನ ಎಷ್ಟು ಹೇಳಿರಿ ಅಣ್ಣ ಈಗ?
ಹಾಂ, ಇದ್ರನ್ನ ಎಪ್ಪತ್ತೈದು ಹೇಳ್ತೀವಿ ರೀ.
ಹಾಂ ಹಾಂ ಹಾಂ. ಕೇ ಕೇಳ್ಯಾರಣ್ಣ ಯಾರು?
ಇದು ಎಪ್ಪತ್ತೈದು ಹೇಳ್ತೀವಿ ರೀ. ಹಾಂ, ಐವತ್ತರೊಳಗೆ ಕೇಳಕತ್ತಾರ ರೀ. ಹಾಂ, ನಾವು ಒಂದು ಐವತ್ತೈದು ಬಂದ್ರೆ ಬಿಟ್ಬಿಡಮ್ಮ ಅಂತ ನಾವು.
ಐವತ್ತೊಳಗೆ ಕೇಳಕತ್ತಾರ. ಹ್ಞೂ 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 ಬಾಯಿ ಸಾವು ಮಾಡಿದ್ದೆ ಅಣ್ಣ?
ಐದು ಸಾವಿರ ಮಾಡೈತೆ ರೀ.
ಹ್ಞೂ ಇವು ಅಣ್ಣ?
ಇವು ಆರರಲ್ಲ ಅವ್ರಿ.
ಹಾಂ ಹಾಂ, ಆರರಲ್ಲೇ ಅದಾವಣ್ಣ.
ಏನು ರೀ? ಆರರಲ್ಲ ಅದಾವ್ರಿ.
ಹಾಂ, ಎಷ್ಟು ಹೇಳಿರಿ ಅಣ್ಣ ರೇಟ್?
ಇವು ಎರಡು ಇಪ್ಪತ್ತು ಹೇಳ್ತೇನೆ ರೀ.
ಎರಡು ಇಪ್ಪತ್ತು ಹೇಳಿರಿ.
ಹಾಂ, ಒಂದು ಅರವತ್ತಕ್ಕೆ ಆಗ್ಯಾವ್ರಿ ವ್ಯಾಪಾರ.
ಹ್ಞೂ ವ್ಯಾಪಾರ ಆಗ್ಯಾವಣ್ಣ.
ಹಾಂ, ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಆಗ್ಯಾವ.
ಹಾಂ ಹಾಂ ಹಾಂ. ಇವು ಬಾಯಿ ಗುಡಿಯವಣ್ಣ?
ಇಲ್ಲ, ಎರಡು ಆರಲ್ಲ ರೀ.
ಎರಡು ಆರಲ್ಲೇ ಅದಾವ ಅಂದ್ರಲ್ಲ?
ಎರಡು ಆರಲ್ಲ.
ಹಾಂ
ಹ್ಞೂ, ಏನು ರೀ?
ಹಾಂ. ಇವು ಅಣ್ಣ?
ಅವು ಕಡೆಯಲ್ಲಿ ಸತ್ತಾವ್ರಿ.
ಕಡೆ ಸೆಟ್ ಅದ. ಹ್ಞೂ ಹ್ಞೂ ಇವು ಚೆನ್ನಾಗದಾವಣ್ಣ ಎತ್ತ. ಎಷ್ಟು ಹೇಳಿರಿ ನೀವು?
ಇವು ಒಂದು ತೊಂಬತ್ತು ಹೇಳ್ತಾರೆ.
ಒಂದು ತೊಂಬತ್ತು ಹೇಳಿರಿ.
ಹೌದು.
ಹ್ಞೂ ಹ್ಞೂ ಇವು ಕಿಲ್ಲರಿ ಅವಲ್ಲ ಅಣ್ಣ?
ಇವು ಸೀಮರಿ, ಮೈಸೂರು ಕಿಲ್ಲ ರೀ.
ಮೈಸೂರು ಕಿಲ್ಲರಿ. ಹ್ಞೂ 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 ಅಂದ್ರೆ ನೀವು ಎಲ್ಲ ಕಡೆ ಜಾತ್ರೆ ಸಂತೆ ಎಲ್ಲ ಹೋಗ್ತೀರಲ್ಲ ಅಣ್ಣ?
ಇವು ಕಡೆಯಲ್ಲಿ ಸರ್ತಾವ್ರಿ. ಮತ್ತು ಜಾತ್ರೆಗಳು ಎಲ್ಲೆಲ್ಲಿ ಆಗ್ತಾವ್ರಿ ಅಲ್ಲೆಲ್ಲಿ ನೀವು ಹೋಗ್ತೀವಿ ನಾವು.
ಹಾಂ
ನಾವೆಲ್ಲ ಜಾತ್ರೆ ಮಾಡ್ತೀವಿ. ನಾವು ನಾವು ಅಪ್ಪನವ್ರ ಕಾಲದಲ್ಲಿದ್ದ ಮಾಡ್ಕೊತ ಬರಕತ್ತೀವಿ.
ಹಾಂ ಹಾಂ
ಎಲ್ಲಿ ಜಾತ್ರೆ ಆಗ್ತಾವಂದ್ರೆ ನಾವು ಅಲ್ಲಿ ನಮ್ಗೆ ಎಲ್ಲೆಲ್ಲಿ ಮಾರಾಟ ಜಾಸ್ತಿ ಇರ್ತೈತೆ ಎತ್ತುಗಳದ್ದು ಅಲ್ಲೆಲ್ಲಿ ನಾವು ತಗೊಂಡೋಗಿ ಮಾರ್ತೀವಿ.
ಹಾಂ ಹ್ಞೂ ಈಗ ಇದು ಯಾವ ಊರಿಗೆ ಬಂದಿರಿ ಅಣ್ಣ ಮಾರಾಟ?
ಇದು ಗೂಗಲ್ ರೀ ಜಾತ್ರೆ ಇದು.
ಗೂಗಲ್.
ಇದು ಎರಡು ವರ್ಷ ಆಯ್ತು ರೀ ಈಗ ನಾವು ಬರಕ್ಕೆ.
ಹಾಂ, ಇಲ್ಲಿ ಹೆಂಗೆ ವ್ಯಾಪಾರ ಎಲ್ಲ ಚೆನ್ನಾಗತ್ತವಣ್ಣ?
ಇಲ್ಲ, ಪರವಾಗಿಲ್ಲ ರೀ. ಹೋದ ವರ್ಷನೂ ಅಷ್ಟು ಮಾರಿದ್ದೀವಿ ರೀ. ಈ ವರ್ಷ ಸ್ವಲ್ಪ ಮಾರ್ಕೆಟ್ ಡೌನ್ ಐತ್ರಿ.
ಹಾಂ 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 ಹ್ಞೂ ಇವು ಅಣ್ಣ?
ಇನ್ನೂ ಒಂದು ನಾಲ್ಕು ಜೋಡಿ ಉಳ್ದವು ರೀ. ಹೋದ ವರ್ಷ ಒಂಬತ್ತು ಜೋಡಿ ಹಾಕ್ಕೊಂಬೈದ್ವಿ, ಒಂಬತ್ತು ಜೋಡಿ ಮಾರಿದ್ದೀವಿ ರೀ. ಇವು ನಂಬುವೆ ರೀ. ಇದ್ರೊಳದೊಂದು ಅದ್ರೊಳದೊಂದು ಕೊಟ್ಬಿಟ್ಟಿವಿ ರೀ ವ್ಯಾಪಾರ.
ಇವು ಎರಡು ಒಂಟಿ ಒಂಟಿದ್ದು ಇವನ್ನ ಜೇಂಟಿ ಮಾಡಿರಿ.
ಒನ್ ಟ್ವೆಂಟಿ ಅದಾವ ರೀ ಇವೆರಡು. ಹಾಂ, ಜೇತಿ ಮಾಡೀವಿ ರೀ.
ಹಾಂ ಹ್ಞೂ ಇವು ಎಷ್ಟೆಷ್ಟಲ್ಲಿ ಅದ ಯಜಮಾನ್ರಿ ಇವು?
ಇದ್ರೊಳದೊಂದು ಎರಡು ಕೊಟ್ಟಿವಿ ರೀ ಒನ್ ಟ್ವೆಂಟಿ. ಅದು ಆರಲ್ಲಿ ಐತ್ರಿ, ಇದು ಕಡೆಯಲ್ಲಿ ಐತ್ರಿ.
ಇದು ಕಡೆಯಲ್ಲಾಗೈತೆ ನಾಳೆ?
ಹೌದು ರೀ.
ಹ್ಞೂ, ಇದು ಆರಲ್ಲಿ ಐತೆ ಅಣ್ಣ.
ಹಾಂ, ಅದು ಆರಲ್ಲಿ ಐತ್ರಿ.
ಹಾಂ, ಎಷ್ಟು ಹೇಳಿರಿ ನೀವು?
ಇವು ಜೋಡಿ ಬಂದು ಒಂದು ಎಂಬತ್ತೈದು ಹೇಳ್ತಾರೆ.
ಒಂದು ಎಂಬತ್ತೈದು ಹೇಳಿರಿ. ಹ್ಞೂ thanks ಅಣ್ಣ ಒಂದೆರಡು ಮಾತಾಡಿದ್ದಕ್ಕೆ.
ಆಯ್ತು. ಹಾಂ,
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ರೀ?
ಮಂಜುನಾಥ್.
ಮಂಜುನಾಥ್. ಯಾವ ಊರು ಅಣ್ಣ?
ಜೋಳದ.
ಜೋಳದಟ್ಟಿ. ಹ್ಞೂ ಎತ್ತು ಚೆನ್ನಾಗದ ಅಣ್ಣ. ಇದು ಎಲ್ಲಿ ತಂದಿರಿ ಅಣ್ಣ ಇವನ್ನ?
ಇಲ್ಲ, ಗೂಗಲ್.
ಮೂರು ನಾಲ್ಕು ವರ್ಷ ಆಯ್ತು.
ಮೂರ್ನಾಲ್ಕು ವರ್ಷದಿಂದ ಇಲ್ಲೇ ಗೂಗಲ್ ಜಾತ್ರೆಗೆ ಹೋದಿರಿ.
ಇಲ್ಲ,
ಹ್ಞೂ ಇವಾಗ ಎಷ್ಟು ಹೇಳಿರ ನೀವು ಎರಡು ರೇಟ್?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಹ್ಞೂ ಕೇಳ್ಯಾರಣ್ಣ ಯಾರ?
ಕೇಳಾರ.
ಎಷ್ಟು ಕೇಳ್ಯಾರಣ್ಣ?
ಒಂದು ಹತ್ತರ ತನಕ ಕೇಳಾರ.
ಹ್ಞೂ ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹ್ಞೂ ಅಂದಾಜು ಎಷ್ಟು ಬಂದ್ರೆ ಬಿಡ್ತೀರಿ ಅಣ್ಣ?
ಒಂದು ಹದಿನೈದು ಬಂದ್ರೆ ಬಿಡ್ತೀವಿ.
ಒಂದು ಹದಿನೈದು ಬಂದ್ರೆ ಬಿಡ್ತೀರಿ. ಹ್ಞೂ ನಿಮ್ಮ ಫೋನ್ ನಂಬರ್ ಏನಾರ ಐತಾ ಅಣ್ಣ?
ಹೌದಣ್ಣ, ನಂಬರ್ ಅಣ್ಣಂದು ಹೇಳ್ತೀನಿ.
ಹ್ಞೂ ಏ ಅಣ್ಣ.
ಒಂಬತ್ತು ಏಳು ನಾಲ್ಕು ಒಂದು
ಹಾಂ ಹಾಂ
ಆರು ಏಳು ನಾಲ್ಕು ಮೂರು ಒಂಬತ್ತು ಜೀರೋ.
ಹಾಂ ಹ್ಞೂ ಹ್ಞೂ thanks ಅಣ್ಣ. ಹ್ಞೂ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನನ್ನ ಹೆಸರು ಮೈ ಅಂತ.
ಮೈ.
ಹ್ಞೂ, ಮಾನ್ವಿ.
ಹ್ಞೂ ಯಾವ ಊರಣ್ಣ? ಮಾನ್ವಿ. ಹ್ಞೂ ಎತ್ತು ನಿಮ್ಮ ಅಣ್ಣ?
ನಮ್ಮ ಇವು ಒಂದು ಇಪ್ಪತ್ತೇಳು.
ಎಷ್ಟು ಹೇಳಿರಿ ನೀವು? ಒಂದು ಇಪ್ಪತ್ತು ಹೇಳಿರಿ. ಹ್ಞೂ ಇವು ಅಣ್ಣ?
ಅವು ಒಂದು ತೊಂಬತ್ತು ರೀ.
ಒಂದು ತೊಂಬತ್ತು ಹೇಳಿರಿ.
ಹ್ಞೂ, ಆರರಲ್ಲಿ ಅವು.
ಹ್ಞೂ ಕೇಳ್ಯಾರಣ್ಣ ಯಾರ?
ಕೇಳ್ಯಾರ, ಒಂದು ಐವತ್ತು ಕೇಳ್ಯಾರ.
ಒಂದು ಐವತ್ತು ಕೇಳ್ಯಾರ, ಕೊಟ್ಟಿಲ್ಲ ಇನ್ನು.
ಕೊಟ್ಟಿಲ್ಲ ನಾವು.
ಹ್ಞೂ ಅಂದಾಜು ಬಿಡೋದು ಎಷ್ಟು ಬಿಡ್ತೀರಿ ನೀವು?
ಒಂದು ಅರವತ್ತೈದು ಹಂಗೆ ಬಿಡ್ತೀವಿ, ಅರವತ್ತು ಅರವತ್ತೈದು ಕಳ್ಸಿ.
ಒಂದು ಅರವತ್ತು ಬಿಡ್ತೀರಿ. ಹ್ಞೂ ನೀವು ವ್ಯಾಪಾರ ಮಾಡ್ತೀರಾ ಅಣ್ಣ?
ವ್ಯಾಪಾರ ಮಾಡಿ.
ಹ್ಞೂ ಎಷ್ಟು ಇದ್ದೀರಿ ಅಣ್ಣ ಎತ್ತು?
ನಾವೊಂದು ಆರು ಜೋಡಿ ತಂದಿದ್ವಿ.
ಆರು ಜೋಡಿ.
ಹ್ಞೂ, ಮೂರು ಜೋಡಿ ಮಾರೇವು, ಇನ್ನು ಮೂರು ಜೋಡಿ ಮಾರಿ.
ಹ್ಞೂ ಈ ಇನ್ನೂ ಮೂರು ಜೋಡಿ ಉಳ್ದಾವ. ಇನ್ನೊಂದು ಜೋಡಿ ಎಲ್ಲೈತೆ ಅಣ್ಣ?
ಇಲ್ಲ, ಹೋದ ಮೂರು ಜೋಡಿ.
ಮೂರು ಜೋಡಿ ಇವು ಇರೋದು ಎರಡೇ ಜೋಡಿನಾ?
ಇನ್ನೊಂದು ಜೋಡಿ ಐತೆ.
ಹಾಂ ಇವು ಎಷ್ಟು ಹೇಳಿರಿ ಅಣ್ಣ?
ಒಂದು ಎಂಬತ್ತವು.
ಒಂದು ಎಂಬತ್ತು ಹೇಳಿರಿ.
ಅವು ಆರರಲ್ಲಿ.
ಹ್ಞೂ ಇವು ಚೆನ್ನಾಗಿ ಯಾವ ಜಾತಿ ನೀವು?
ಇವು ಮೈಸೂರು ಇವು.
ಮೈಸೂರು ಕಿಲ್ಲಾರಿ ಅಂತಾರಲ್ಲ.
ಹ್ಞೂ, ಮೈಸೂರು ಕಿಲೋ.
ಹ್ಞೂ ಇವು ಕೇಳಿ ಹೋಗಿರ ಅಣ್ಣ ಯಾರ?
ಹಾಂ, ಕೇಳಿ ಹೋಗ್ಯಾರ.
ಹಾಂ ನಿಮ್ಮ ನಂಬರ್ ಏನಾರ ಐತೆ ಅಣ್ಣ?
Seven zero one nine double zero double seven four eight.
Seven zero ಹಾಂ ಹಾಂ ಹ್ಞೂ thanks ಅಣ್ಣ.
ಸರಿ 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 ಅಂತ ಸಿಕ್ಕ.
ಹ್ಞೂ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅಮ್ರಾಯಿ.
ಅಂಬ್ರಯ್ಯ.
ಹ್ಞೂ ಬೂದಿನ.
ಹ್ಞೂ ಯಾವ ಊರಣ್ಣ? ಬೂದ್ನಾಳ.
ಹ್ಞೂ
ಹ್ಞೂ ಈ ಎತ್ತು ಎಷ್ಟು ಹೇಳಿರಿ ಅಣ್ಣ? ಎರಡು ಎರಡು ಜೋಡಿ ಅಲ್ಲ ನೀವು?
ಈ ಜೋಡಿ ಜೋಡಿ
ಹಾಂ ಹಾಂ ಹೇಳಣ್ಣ, ಎರಡು ಜೋಡಿ ಎಷ್ಟು ಹೇಳಿರಿ ಅಣ್ಣ?
ಎರಡು ಎಂ ಒಂದು ಎಂಬತ್ತೇಳು.
ಒಂದು ಎಂಬತ್ತು ಹೇಳಿರಿ. ಎರಡು ಎಷ್ಟು ಎಷ್ಟಲ್ಲಿ ಅದಾವಣ್ಣ?
ಇದು ಆರಲ್ಲಿ ಅದ, ಅದು ನಾಲ್ಕಲ್ಲಿ.
ಇದು ಆರಲ್ಲಿ ಐತೆ ಅಣ್ಣ?
ಹ್ಞೂ
ಹ್ಞೂ ಹ್ಞೂ ಆರಲ್ಲಿ ಐತೆ ಅಂದ್ರೆ ಚಲೋ ಬೆಳೆದೈತಲ್ಲ ಅಣ್ಣ ಎತ್ತದು.
ಹ್ಞೂ
ಅಂದ್ರೆ ನೀವು ರೈತರಣ್ಣ ವ್ಯಾಪಾರ ಮಾಡ್ತೀರಿ?
ವ್ಯಾಪಾರ.
ವ್ಯಾಪಾರ ಮಾಡ್ತೀರಿ. ಹ್ಞೂ ಅಂದ್ರೆ ನೀವು ಹಳ್ಳಿಗಳ ರೈತರ ಹತ್ರ ತಗೊಂಬರ್ತೀರಿ.
ಹ್ಞೂ ಹ್ಞೂ
ಹ್ಞೂ ಅಂದಾಜು ಬಿಡೋದಷ್ಟಣ್ಣ?
ಬಿಡೋದು ಒಂದೇ.
ಒಂದು ಐವತ್ತಾರು ಅಂದಾಜು ಬಿಡ್ತೀರಿ. ಹ್ಞೂ ಎಷ್ಟು ಜೋಡಿ ತಂದಿದ್ರಿ ಅಣ್ಣ?
ನಾವು ಒಂದು ಐದು ಜೋಡಿ ತಂದಿದ್ವಿ.
ಐದು ಜೋಡಿ. ಇವಾಗ ನಾಲ್ಕು ಜೋಡಿ ಮಾರಿರಿ, ಇದು ಒಂದೇ ಜೋಡಿ ಉಳಿದಿರೋದು.
ಮಾರಿ.
ಇದು ಲಾಸ್ಟ್ ಅಣ್ಣ ಇವತ್ತು ಜಾತ್ರೆ, ಇದು ಗೂಗಲ್ ಜಾತ್ರೆ ಲಾಸ್ಟ್.
ಇದು ಲಾಸ್ಟ್ ಲಾಸ್ಟ್
ಹ್ಞೂ ಚೆನ್ನಾಗತ್ತಲ್ಲ ಅಣ್ಣ ಜಾತ್ರೆ? ನಿಮ್ಮ ಫೋನ್ ನಂಬರ್ ಏನಾರ ಐತೆ ಅಣ್ಣ?
ಅದು
ಇದ್ರೆ ಹೇಳ್ರಿ, ಯಾರು ರೈತರು ಬೇಕಿದ್ದರೆ ಹಚ್ತಾರೆ.
seven three four nine one eight four double eight nine.
ಹ್ಞೂ ಹ್ಞೂ thanks ಅಣ್ಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ತೆ. ಮೋನೇಶ್.
ಮೋನೇಶ್. ಹ್ಞೂ ಹ್ಞೂ ಯಾವ ಊರಣ್ಣ?
ಹೇಳ್ದ.
ಅಯ್ಯಾಳ.
ಹಾಂ
ಹ್ಞೂ ಹ್ಞೂ ಎತ್ತು ನಿಮ್ಮ ಅಣ್ಣ ಎರಡು?
ಹಾಂ, ನಮ್ದು ರೀ.
ಎಷ್ಟು ತಂದಿರಿ ಅಣ್ಣ?
ಮೂರು ತಗೊಂಬಂದು.
ಮೂರು ತಗೊಂಬಂದಿರಿ. ಹ್ಞೂ ಇವೆರಡು ಜೋಡಿ ಅಣ್ಣ ಇವು.
ಹಾಂ, ಎರಡು ಜೋಡಿ ರೀ.
ಎಷ್ಟು ಹೇಳಿರಿ ಅಣ್ಣ ಇವು ಜೋಡಿ?
ಒಂದು ನಲ್ವತ್ತು.
ಒಂದು ನಲ್ವತ್ತು ಹೇಳಿರಿ. ಹ್ಞೂ ಅಂದಾಜು ಬಿಡೋದಣ್ಣ?
ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತೀರಿ, ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತೀರಿ. ಹ್ಞೂ ಇದು ಒಂಟಿ ಅಣ್ಣ ಇದು?
ಅದು ಒಂಟಿ ಅದ ರೀ.
ಹ್ಞೂ ಇವು ಅಂದರೆ ಇವು ಜೋಡಿ ಅದಾವಲ್ಲ, ನೀವು ಗಳೆವೆಲ್ಲ ಚೆನ್ನಾಗಿ ಗೊತ್ತಣ್ಣ?
ಹಾಂ, ಚಲೋ ಆತವ್ರಿ ಯಾರು.
ಅಂದ್ರೆ ಬಾಯಿ ಬಿಡವ ಅಣ್ಣ ಅಲ್ಲಿ?
ಹಾಂ, ಬಾಯ್ ಬಿಡಿ, ಚಾವ ಮಾಡ್ಯಾವ.
ಹ್ಞೂ ನೀವು ವ್ಯಾಪಾರ ಮಾಡ್ತೀರಣ್ಣ ಏನು ರೈತರಣ್ಣ?
ಏ ಇಲ್ಲ ರೀ, ರೈತರು.
ರೈತರ. ಹ್ಞೂ ನಿಮ್ಮದು ಫೋನ್ ನಂಬರ್ ಏನು ರೈತಣ್ಣ?
ಹಾಂ,
ಹೇಳಣ್ಣ.
ಯಾವ್ದು? ಎಂಟು ಏಳು ಒಂಬತ್ತು ಡಬಲ್ ಎರಡು
ಹ್ಞೂ ಎಂಟು ಏಳು ಒಂಬತ್ತು ಡಬಲ್ ಎರಡು. ಹಾಂ ಹಾಂ
ಹಾಂ ಜೀರೋ ನಾಲ್ಕು ಜೀರೋ ನಾಲ್ಕು
ಆರು ಒಂದು.
ಹಾಂ ರೀ, ಒಂದು ನಾಲ್ಕು ಲಾಸ್ಟ್.
ಹ್ಞೂ ಒಂದು ನಾಲ್ಕು. ಅದೇ ಎಷ್ಟು ಹೇಳಿರಿ ಅಣ್ಣ? ಒಂಟೆ ಐತಲ್ಲ ಅಂದ್ರೆ ಇನ್ನೂ ಗಳೆ ರೂಢಿ ಮಾಡಿಲ್ಲ ಅಣ್ಣ?
ಅದು ಐವತ್ತೇಳು ರೀ. ಇಲ್ಲ, ಹೊಡೆದಿರಿ, ಅದನ್ನ ಹೊಡೆದಿರಿ.
ಹೊಡೆದಿರಿ.
ಹಾಂ ರೀ.
ಹ್ಞೂ ಐವತ್ನಾಲ್ಕು ಹೇಳಿರಿ ಅಣ್ಣ?
ಹಾಂ, ಐವತ್ತು ನಾಲ್ಕು ಹೇಳಿ.
ಹ್ಞೂ ಇದ್ರ ಜೋಡಿ ಇಲ್ಲ ಅಣ್ಣ?
ಇಲ್ಲ ರೀ, ಒಂಟಿ ಅದಂತೆ.
ಒಂಟೆ ಅದ. ಹ್ಞೂ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಲ್ಲ
ಮಲ್ಲಯ್ಯ. ಹ್ಞೂ ಯಾವ ಊರಣ್ಣ?
ಯಾಟಗಲ್ ಯಾಟಗಲ್ ಯಾಟಗಲ್.
ಯಾವ್ದಣ್ಣ? ಯಾಟಗಲ್ಲ. ಹ್ಞೂ ಎತ್ ನಿಮ್ಮ ನೀವು?
ಹಾಂ, ನಂಬರ್
ಹ್ಞೂ ಎಷ್ಟು ಹೇಳಿರಿ ಅಣ್ಣ
ರೇಟು
ರೇಟ್? ಎಷ್ಟು ಹೇಳಿರಿ ಅಣ್ಣ ಇವನ್ನ?
ತೊಂಬತ್ತೈದು ರೀ.
ತೊಂಬತ್ತೈದು. ಹ್ಞೂ ಅಂದಾಜು ಬಿಡೋದಣ್ಣ?
ಕೊಡೋದು ಎಂಬತ್ತರ ಮ್ಯಾಗ.
ಹ್ಞೂ ಬಾಲೆ ಬಾಯಿ ಬಿಡ ಎರಡು.
ಹಾಂ, ಬಾಯ್.
ಹ್ಞೂ ಇದು ಯಾವ ಊರು ಜಾತ್ರೆ ಅಣ್ಣ ಇದು?
ಗೂಗಲ್ ಅಣ್ಣ, ಗೂಗಲ್ ಪೇ.
ಗೂಗಲ್ ಜಾತ್ರೆ ಚಲೋ ಆಗತ್ತಲ್ಲ ಅಣ್ಣ? ಹ್ಞೂ ನಿಮ್ಮ ಫೋನ್ ನಂಬರ್ ಏನಾರ ಐತೆ ಅಣ್ಣ? ಹೇಳ.
ಏಳು ಡಬಲ್ ಒಂಬತ್ತು ಏಳು ಎರಡು ಜೀರೋ ಆರು ಐದು ಎರಡು ಆರು ಮೂರು.
ಹಾಂ ಹಾಂ ಹ್ಞೂ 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 ಈ ಜಾತ್ರೆ ಬಂದು ಎಷ್ಟು ದಿನ ಆತಣ್ಣ?
ಐದು ದಿನ ಐದು ದಿನ ಆಯ್ತಲ್ಲ.
ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಾ ಅಣ್ಣ ಏನು?
ಇಲ್ಲ ಇಲ್ಲ ಇಲ್ಲ, ರೈತರು.
ರೈತ್ರೆ. ನಿಮ್ಮ ಮನ್ಯಾಗ ಎಷ್ಟು ದಿನ ಇದ್ವ ನೀವು?
ಇಲ್ಲ, ನಾವು ತಗೊಂಡಿವಿ ಇವತ್ತು.
ಇವತ್ತು ತಗೊಂಡಿರೇನ? ಹ್ಞೂ ಅಂದ್ರೆ ಮಾರಲ್ಲ ಇವನ?
ಮಾರಲ್ಲ ಒಂಟು.
ಹೌದಾ, ಸರಿ.
ಹ್ಞೂ.
ಇಬ್ಬ ಇರ್ರಿ ಇರ್ರಿ. ಅಜ್ಜಾರ್ ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ಹಾಂ, ನಮಸ್ಕಾರ. ಮಲ್ಲಪ್ಪ.
ಮಲ್ಲಪ್ಪ. ಹ್ಞೂ ಎತ್ ನಿಮ್ಮ ರೀ?
ಹೌದು, ನಂಬರ್
ಹ್ಞೂ ಚಲೋ ಅದಾವ ರೀ. ಎತ್ತು ಎಷ್ಟು ಹೇಳಿರಿ ರೇಟ?
ಇವತ್ತ
ಒಂದು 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 ಅರವತ್ತು.
ಒಂದು ಅರವತ್ತು ಹೇಳಿರಿ.
ಹೌದು.
ಹ್ಞೂ, ಯಾವ ಊರ್ರಿ?
ಯಾಟ್ಗಲ್ಲು.
ಯಾರು ಕೇಳ್ಯಾರ? ಯಾರು ಎತ್ತ ಕೇಳ್ಯಾರ, ಕೊಟ್ಟಿಲ್ಲ.
ಯಾ ಕೇಳಿ ಹೋಗ್ಯಾರ. ಗೊತ್ತಿಲ್ಲ.
ಹ್ಞೂ, ಎಷ್ಟು ಕೇಳ್ಯಾರ್ರಿ?
ಒಂದು ಮೂವತ್ತು ಕೇಳಿ ಹೋಗ್ಯಾರ.
ಒಂದು ಮೂವತ್ತು ಕೇಳ್ಯಾರ. ಹ್ಞೂ, ಕೊಟ್ಟಿಲ್ಲ.
ಗೊತ್ತಿಲ್ಲ.
ಹ್ಞೂ, ಅಂದಾಜು ಬಿಡೋದ್ರಿ?
ಬಿಡದ ಬಿಟ್ರೆ ಒಂದು ನಲ್ವತ್ತು, ಒಂದು ನಲ್ವತ್ತು.
ಒಂದ್ ನಲ್ವತ್ತು.
ಒಂದು ನಲ್ವತ್ತಾರು ಬಿಡ್ತೀರಿ. ಹ್ಞೂ, ನಿಮ್ಮ ನಂಬರ್ ಏನಾರ ಐತೇನು ಬಾಯ್ಪಟ್ಟ?
ಬಾಯ್ ಬೆಟ್ಟ ಆದ್ರಿ.
ಹೇಳ್ರಿ.
ಎಂಟು ಒಂಬತ್ತು ರೀ.
ಹಾಂ.
ಮೂರು ಡಬಲ್ ಮೂರು ಜೀರೋ ಏಳು ಜೀರೋ ಮೂರು ಡಬಲ್ ಒಂಬತ್ತು ಮೂರು ಎಂಟು ಎರಡು ಲಾಸ್ಟಿಗೆ.
ಹಾಂ. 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 ಹ್ಞೂ, thanks ರೀ. ಇಲ್ಲಿ ಬಂದು ಎಷ್ಟು ದಿನ ಆತು ರೀ?
ಒಂದು ಒಂದು ವಾರ ಆಯ್ತು.
ಐದು ಐದು ದಿನ.
ಐದು ದಿವಸ ಆಯ್ತು. ಐದು ದಿವಸ.
ಐದು ದಿನ ಆತು. ಚೆನ್ನಾಗಿ ನಡೀತಲ್ಲ ರೀ ಜಾತ್ರೆ?
ಹಾಂ, ಚಲೋ ಐತಿ.
ಇವು ವ್ಯಾಪಾರ ಮಾಡ್ತೀರೇನು ರೀ, ಮನೆಯೊಳವ ರೀ ಇವು?
ಏ, ಮನೆಯವ್ರು ಮನೆಯವ್ರು.
ಮನೆಯೊಳವ.
ಹಾಂ, ರೈತರು ನಾವು.
ಹ್ಞೂ, ರೈತ್ರು.
ಹೌದು.
ಹ್ಞೂ, thanks ರೀ ಅಜರ.
ನೀವು ಎಲ್ಲ ಓದ್ ನೋಡ ಅಂತ ನಾವ್ ನಿಂದ ಒತ್ಕೊಂಬರಕ ಒಜ್ಜೆ ಆಗಿಲ್ಲ. ಆಡಂಗಿತ್ತ ಕತ್ರಿ ಎದ್ರದೇನಂತ ಓದ್ ನೋಡು. ಅವ್ ಹೋಗೋರ್ಗೆ ಹಿಡ್ಕೊಂಡ್ ಕುಂದ್ರಬೇಕ
ಯಜಮಾನ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸರು ರೀ?
ಮಲ್ಲ ಪೂಜೆ.
ಮಲ್ಲಪ್ಪ ಪೂಜಾರಿ. ಹ್ಞೂ, ಯಾವ ಊರು ಯಜಮಾನ್ರಿ? ಬಸಕಲ್ಲ. ಹ್ಞೂ, ಕರ ನಿಮ್ಮ ರೀ? ಹಾಂ, ಎಷ್ಟು ಹೇಳಿರಿ ಯಜಮಾನ್ರಿ ಇವು ಕರ? ತೊಂಬತ್ತೈದು ಹೇಳಿರಿ. ಹ್ಞೂ, ಅಂದಾಜು ಬಿಡೋದ್ರಿ? ಎಪ್ಪತ್ತೈದು ಆರು ಅಂದಾಜು ಬಿಡ್ತೀರಿ. ಹ್ಞೂ ಹ್ಞೂ ನಿಮ್ಮ ನಂಬರ್ ಏನು ರೈತ್ರಿ ಯಜಮಾನ್ರ? ಹಾಂ, ಇದ್ರಿ ಹೇಳ್ರಿ ಯಜಮಾನ್.
Nine eight four five seven two four zero five.
Nine eight four five ಹಾಂ Two four zero five. ಹ್ಞೂ, thanks ರೀ ಯಜಮಾನ್ರ. ಇವು ಎರಡನ್ರಿ, ಮತ್ತೆ ಯಾವ ಅದಾವ ನಿಮ್ಮ?
ಇವು ಎರಡಪ್ಪ, ಇದೊಂದು.
ಹ್ಞೂ ಹ್ಞೂ ಇದು ಅಲ್ಲ ಹಾಕೈತೇನ್ರಿ? ಆಗಲಿ, ಇದು ಅಲ್ಲ ಹಾಕೈತೇನ್ರಿ?
ಅದು ಎರಡು ಇಲ್ಲ.
ಹಾಂ, ಇದನ್ನ ಎಷ್ಟು ಹೇಳಿರಿ?
ಒಂದು ನಲವತ್ತೈದು.
ನಲ್ವತ್ತೈದು ಹೇಳಿರಿ. ಹ್ಞೂ, ಅಂದ್ರೆ ಗಳವೇನು ರೂಢಿ ಮಾಡಿಲ್ಲ ಅಲ್ರಿ?
ಇಲ್ಲ ಇಲ್ಲ.
ಸರಿ ಸರಿ.
ಮಾರಿ ಇಲ್ಲಿ ಇವತ್ತೊಂದಿಲ್ಲ, ಟೈಮ್ ಯಾರು ಒಂದಿಲ್ಲ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಮಂಜುನಾಥ್. ಯಾವ ಊರಣ್ಣ? ಗಂಗಂಪೇಟೆ. ಹ್ಞೂ, ಎತ್ತು ಚೆನ್ನಾಗದಣ್ಣ. ಎಷ್ಟು ಹೇಳಿರಿ ಅಣ್ಣ ರೇಟ್? ಒಂದು ಐವತ್ತು. ಹ್ಞೂ, ಅಂದಾಜು ಬಿಡೋದು ಎಷ್ಟು ಬಿಡ್ತೀರಿ?
ಒಂದು ಇಪ್ಪತ್ತು ಬಂದು ಬಿಡ್ತೀವಿ.
ಒಂದು ಇಪ್ಪತ್ತೈದು ಬಿಡ್ತೀರಿ. ಹ್ಞೂ, ವ್ಯಾಪಾರ ಮಾಡಿದ್ರಿ ಅಣ್ಣ? ಏನು ವ್ಯಾಪಾರ ಮಾಡ್ತೀರಿ? ಹ್ಞೂ, ಎಷ್ಟು ತಂದಿರಿ ಅಣ್ಣ ಎತ್ತ?
ಆರು ತಂದು
ಆರು ತಂದಿರಿ. ಹ್ಞೂ, ಮಾರಿ ಅಣ್ಣ ಅಲ್ಲಿ ಎರಡು ಉಳ್ದಾವ.
ಮಾರ್ಯಾವ, ಎರಡು ಉಳ್ದಾವ.
ಹ್ಞೂ, ಅಂದ್ರೆ ಎಲ್ಲ ಸಂತೆ ಹೋಗಿರಿ ಅಲ್ಲ ಅಣ್ಣ ನೀವು?
ಹಾಂ ಅಣ್ಣ, ಹೋಯ್ತು.
ಹೋಗಿರ. ಹ್ಞೂ, ಅಂದ್ರೆ ರೈತರ ಹತ್ರ ಅಲ್ಲಿ ತಗೊಂಬರ್ತೀರಿ, ಅಲ್ಲಿ
ರೈತರಲ್ಲಿ ತಗೊಂಬಂದು ಯಾವಾಗ ಮತ್ತೆ ರೈತರಿಗೆ ಕೊಡೋದು.
ರೈತರಿಗೆ ಕೊಡ್ತೀರಿ. ನಿಮ್ಮ ನಂಬರ್ ಏನಾರ ಐತೆ ಅಣ್ಣ?
Nine seven three one double zero four seven nine two.
ಹಾಂ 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 ಹ್ಞೂ, thanks ಅಣ್ಣ. ವೀಕ್ಷಕರೇ, ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದ.